ಓಕೆ, ಈಗ ಸ್ಟಡಿ ಬಗ್ಗೆ ಅಂದರೆ ರಿಸರ್ಚ್ ಬಗ್ಗೆ ನಾವು ಸರ್ ಹೇಳಿದ್ರು ನಮಗೆ. ಈಗ ರಿಸರ್ಚ್ ಮಾಡಬೇಕಾದ್ರೂ ಕೂಡ ನಮಗೊಂದಷ್ಟು ಟೂಲ್ಸ್ಗಳು ಬೇಕಾಗ್ತವೆ, ಒಂದಷ್ಟು ವೆಬ್ಸೈಟ್ಗಳು ಬೇಕಾಗ್ತವೆ. ಸೊ ಇಲ್ಲಿ ಹೋದರೆ ನಿಮಗೊಂದಷ್ಟು ಮಾಹಿತಿ ಸಿಗುತ್ತೆ, ಇದ್ರ ಮೇಲೆ ನೀವು ಪ್ರತಿದಿನ ಒಂದು ಅರ್ಧ ಗಂಟೆ ಟೈಮ್ ಕೊಡಿ ಅಂತ. ಆ ಥರ ಯಾವ ವೆಬ್ಸೈಟ್ಗಳಿಗೆ ಹೋದರೆ ನಾವು ರಿಸರ್ಚ್ ಮಾಡೋಕ್ಕೆ, ಸ್ಟಡಿ ಮಾಡೋಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ರೋಹನ್?
ಒಂದು ದೊಡ್ಡ ಅಡ್ವಾಂಟೇಜ್ ಏನಂದರೆ, ನಾವು ಇಂಟರ್ನೆಟ್ಟು, ಮೊಬೈಲು ಅಥವಾ ಲ್ಯಾಪ್ಟಾಪ್ ಇದ್ದರೆ ಏನು ಬೇಕಾದ್ರೂ ರಿಸರ್ಚ್ ಮಾಡ್ಬೋದು. ಈಗ ಬೇರೆ ಸೆಕ್ಟರ್ಸು ರಿಯಲ್ ಎಸ್ಟೇಟಲ್ಲಿ ಹಾಕ್ಬೇಕಂದ್ರೆ ಆ ಜಾಗಕ್ಕೆ ಹೋಗಬೇಕು, ಬೇರೆಯವ್ರ ಹತ್ರ ಮಾತಾಡಬೇಕು. ಇಲ್ಲಿ ಯಾರ ಹತ್ರನೂ ಮಾತಾಡೋ ನೆಸೆಸಿಟಿ ಇಲ್ಲ. ಇಂಟರ್ನೆಟ್ ಇದೆ, ಚೀಪಾಗಿ ಇಂಟರ್ನೆಟ್ ಸಿಕ್ಕುವಾಗ ಅದೊಂದು ದೊಡ್ಡ ಅಡ್ವಾಂಟೇಜು ಈ ಜನ್ರೇಷನಿಗೆ. 20 ವರ್ಷ ಹಿಂದೆ ಇಂಟರ್ನೆಟ್ಟು ಇರ್ತಿಲ್ಲ, ಇಂಟರ್ನೆಟ್ ಇದ್ದರೂ ತುಂಬ ಕಾಸ್ಟ್ಲಿ ಇರ್ತಿತ್ತು, ಎಲ್ಲರಿಗೂ ಆಗ್ತಿರ್ಲಿಲ್ಲ.
ಕರೆಕ್ಟ್.
ಕೆಲವು ವೆಬ್ಸೈಟ್ಸ್ ಹೆಸರು ಹೇಳ್ತೀನಿ, ಅದನ್ನು ಅವರು ಬೇಕಾದರೆ ಇದನ್ನು ಮತ್ತೆ ಮತ್ತೆ ಪಾಸ್ ಮಾಡಿ ಬರ್ಕೋಬೋದು ಅದನ್ನು ವೀಡಿಯೋ ನೋಡುವಾಗ. moneycontrol.com ಅಂತ ಬರುತ್ತೆ. ಮನಿ ಕಂಟ್ರೋಲ್ CONTROL ಅಂತ .com Google ಹಾಕಿದರೆ ಬರುತ್ತೆ. ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ರು ಗೂಗಲ್
ನಮ್ಮ ಇಲ್ಲ, ನಾನು ಅದನ್ನು ನಮ್ಮ ಸ್ಕ್ರೀನ್ ಮೇಲೆ ತೋರಿಸ್ಬಿಡ್ತೀನಿ.
ತೋರಿಸ್ಬಿಡಿ. ಮತ್ತು screener.in ಅಂತ ಬರುತ್ತೆ, screener.in ಅಂತ. ಮತ್ತು ಇದೇ ಥರ trendline.com ಅಂತಿದೆ. ಮತ್ತು nscindia.com ಅಂತ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ವೆಬ್ಸೈಟು. ಮತ್ತು ಈ ಥರ ಸುಮಾರು ವೆಬ್ಸೈಟ್ಸ್ ಇದೆ. ಈ 4 ವೆಬ್ಸೈಟ್ ನೋಡಿದ್ರು ಮೋರ್ ದೆನ್ ಎನಫ್. 4 ವೆಬ್ಸೈಟು ನೋಡೋ ನೆಸೆಸಿಟಿ ಇಲ್ಲ, ಒಂದು ವೆಬ್ಸೈಟು. ಈ ಎಲ್ಲ ವೆಬ್ಸೈಟ್ಸಲ್ಲಿ ಇನ್ಫಾರ್ಮೇಷನ್ ಬೇರೆ ಬೇರೆ ರೀತಿಯಲ್ಲಿ ಅದೇ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ನಮ್ಮ ಕೆಲಸ ಏನಂದರೆ, ನಾನು ದುಡ್ಡು ಹಾಕೋ ಮುಂಚೆ ನನಗೆ ಕಾನ್ಫಿಡೆನ್ಸ್ ಬರಬೇಕು, ಇದರಲ್ಲಿ ಪ್ರಾಬ್ಲಮ್ ಇಲ್ಲ, ಇದರಲ್ಲಿ ನನಗೆ ಪ್ರಾಫಿಟ್ ಬಂದೇ ಬರ್ತದೆ, ನಾನು ಓಪನ್ ಮಾಡಬೇಕು, ಈ ಕಂಪ್ನಿ ಏನು ಬಿಸ್ನೆಸ್ ಮಾಡ್ತದೆ, ಈ ಕಂಪ್ನಿ ಶೇರ್ ರೇಟ್ ಎಷ್ಟಿದೆ, ಹಿಂದೆ ಎಷ್ಟಿತ್ತು, ಎಷ್ಟು ಪ್ರಾಫಿಟ್ ಬಂದಿದೆ, ಕಂಪ್ನಿ ಬಿಸ್ನೆಸ್ ಮಾಡ್ತಾ ಇದೆ. For example company Asian Paint ಇರ್ಬೋದು, ಪೇಂಟ್ ಮ್ಯಾನುಫ್ಯಾಕ್ಚರ್ ಮಾಡಿ ಸೇಲ್ ಮಾಡ್ತಾರೆ, ದುಡ್ಡು ಪ್ರಾಫಿಟ್ ಮಾಡ್ತಾರೆ, ಎಷ್ಟು ಸೇಲ್ಸ್ ಆಗಿದೆ, ಅದಕ್ಕೆ ಪ್ರಾಫಿಟ್ ಲಾಸ್ ಅಕೌಂಟ್ ಅಂತ ಹೇಳ್ತೀವಿ. ಲಾಸ್ಟ್ ಇಯರ್ ಎಷ್ಟು ಸೇಲ್ಸ್ ಆಯಿತು, ಎಷ್ಟು ಪ್ರಾಫಿಟ್ ಬಂದಿತ್ತು, ಅದರ ಮುಂಚಿನ ವರ್ಷ ಎಷ್ಟಾಗಿತ್ತು, ಎಷ್ಟು ಲಾಸ್ಟ್ ಕ್ವಾರ್ಟರ್ 3-3 ತಿಂಗಳಿಗೆ ಒಂದು ರಿಸಲ್ಟ್ ಬರುತ್ತೆ. ನಮ್ಮ ರಿಪೋರ್ಟ್ ಕಾರ್ಡ್ ಸ್ಕೂಲಲ್ಲಿ ಒಂದು ಟರ್ಮಿಗೆ ರಿಪೋರ್ಟ್ ಈ ಥರ ಮಾರ್ಕ್ಸ್ ಬಂತು ಅಂತ ಹೇಳ್ತೀವಲ್ಲ, ಅದೇ ಥರ ಎವ್ರಿ ಕ್ವಾರ್ಟರು ಎಲ್ಲ ಕಂಪ್ನಿಯು ರಿಸಲ್ಟ್ಸ್ ಅನೌನ್ಸ್ ಮಾಡ್ತಾರೆ. ಇಷ್ಟು ಈ 3 ತಿಂಗಳಲ್ಲಿ ಇಷ್ಟು ಸೇಲ್ಸ್ ಆಯಿತು, ಇಷ್ಟು ಪ್ರಾಫಿಟ್ ಆಯಿತು, ಇಷ್ಟು ಖರ್ಚಾಯಿತು ಎಲ್ಲ ಹೇಳ್ತಾರೆ. ಆವಾಗ ನಾವು ನೋಡ್ಬೋದು, ಓ ಇದು ಕಂಪ್ನಿ ಮುಂದೋಗ್ತಾ ಇದೆಯಾ ಅಥವಾ ಸೇಲ್ಸ್ ಕಮ್ಮಿ ಆಗ್ತಾ ಇದೆಯಾ ಅಥವಾ ಹೇಗೆ ಅಂತ ನಮಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಅಲ್ಲಿ ನೋಡುವಾಗಲೇ ನಮ್ಮ ಅರ್ಧ ಕಾನ್ಫಿಡೆನ್ಸ್ ಬಂದ್ಬಿಡ್ತದೆ. ಜನ ಏನು ಮಾಡ್ತಾರೆ, ಇದೆಲ್ಲ ನೋಡ್ಲಿಕ್ಕೆ ಗೊತ್ತಿಲ್ಲ, ಮಾಡಲಿಕ್ಕೂ ಒಂಥರ ಲೇಸಿನೆಸ್ಸು. ಏನು ಮಾಡ್ತಾರೆ, ಯಾರೊಬ್ಬರು ಫ್ರೆಂಡ್ ಹೇಳ್ತಾರೆ ಈ ಶೇರ್ ಹಾಕಪ್ಪ, ಹಾಕ್ಬಿಡ್ತಾರೆ. ಅವ್ರಿಗೆ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ. ಲಾಸ್ ಆಗುವಾಗ ಏನು ಹೇಳ್ತಾರೆ, ಇವನ್ ತಪ್ಪು, ಶೇರ್ ಮಾರ್ಕೆಟ್ ತಪ್ಪು ಅಂತ. ಅವ್ರು ತಪ್ಪು ಅಂತ ಹೇಳೋದೇ ಇಲ್ಲ. ನೋಡಿ, ನಮ್ಮ ದುಡ್ಡು ಅದು ಯಾರೇ ಇರಲಿ, DrBharathChandra ಹಾಗೂ ರೋಹನೇ ಇರಲಿ, ನನಗೆ ರಿಸರ್ಚ್ ಮಾಡೋ ಕೆಪಾಸಿಟಿಯನ್ನು ನಾನು ಅವರಿಂದ ತಿಳ್ಕೊಂಬಿಟ್ರೆ ನಾನೇ ರಿಸರ್ಚ್ ಮಾಡ್ತೀನಿ.
ಅದಾದಮೇಲೆ ನಾನು ಇನ್ವೆಸ್ಟ್ ಮಾಡ್ತೀನಿ, ನನ್ನ ದುಡ್ಡಿದು, ನಾನು ನೋಡ್ಕೋಬೇಕಾಗಿರೋದಂತ ಅರ್ಥ ಮಾಡ್ಕೊಂಡ್ರೆ ಲಾಸು ಸ್ಟಾಕ್ ಮಾರ್ಕೆಟ್ ಯಾವತ್ತೂ ಆಗೋದಿಲ್ಲ. ಅವ್ರು ಹೇಳ್ತಾರೆ ನಾನು ಹಾಕ್ತೀನಿ ಸರ್, ನಂದು ಏನು ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಂತ ಹೇಳಿದರೆ ಆವಾಗ ಏನಾಗುತ್ತೆ, ನೀವು ಸ್ವಂತವಾಗಿ ಏನೂ ತಿಳ್ಕೊಳ್ಳೋದಿಲ್ಲ, ಹಾಗೂ ಆವಾಗಲೇ ನೀವು ಲಾಸ್ ಮಾಡೋ ಚಾನ್ಸಸ್ ಜಾಸ್ತಿ. ಯಾಕಂದರೆ ಅದನ್ನು ಮಾನಿಟರ್ ಮಾಡಲಿಕ್ಕೂ ಗೊತ್ತಿಲ್ಲ. ದುಡ್ಡು ಹಾಕಿದ ಮೇಲೆ ನೋಡ್ತಾ ಬರಬೇಕು ಏನಾಗಿದೆ, ನೀವು 3 ತಿಂಗಳಾದ್ಮೇಲೆ ಇಂಪ್ರೂವ್ಮೆಂಟ್ ಆಗಿದೆಯಾ ಬಿಸ್ನೆಸ್ಸಲ್ಲಿ, ಆ ಪರ್ಟಿಕ್ಯುಲರ್ ಬಿಸ್ನೆಸ್ಸಲ್ಲಿ ಅಂತ. ನಾವು ಸೈಟಲ್ಲಿ ದುಡ್ಡು ಹಾಕುವಾಗ ಏನು ಮಾಡ್ತೀವಿ, ಆವಾಗ ಆವಾಗ ಒಂದು ಸತಿ ಸೈಟ್ ವಿಸಿಟ್ ಮಾಡ್ತೀವಿ.
ಹೌದು.
ಓ, ನಮ್ಮ ಸೈಟ್ ಚೆನ್ನಾಗಿದೆಯಾ, ಯಾರಾದರೂ ಬೇರೆಯವ್ರು ನಮ್ಮ ಸೈಟಿಗೆ ಬಂದಿದ್ದಾರಾ, ಈ ಸರೌಂಡಿಂಗ್ ಏರಿಯಾ ಡೆವಲಪ್ ಆಗ್ತಾ ಇದೆಯಾ ಅಂತ ಹೋಗ್ತೀವಿ 1-2 ತಿಂಗಳಿಗೆ ಒಂದು ಸತಿ. ಅಲ್ಲಿ ಸೈಟ್ ವಿಸಿಟ್ ಅಂತ ಹೇಳ್ತೀವಿ, ಇಲ್ಲಿ ವೆಬ್ಸೈಟ್ ವಿಸಿಟ್ ಅಂತ ಹೇಳ್ತೀವಿ. ಬಟ್ ಮಾಡಲೇಬೇಕಾಗತ್ತೆ.
ಓಕೆ
ಏನು ದಿನ ಅಲ್ಲ, ಲಾಂಗ್ ಟರ್ಮ್ ಇನ್ವೆಸ್ಟರ್ ಇದ್ರೆ ಒಂದು ತಿಂಗಳಿಗೆ ಅಥವಾ ಒಂದು ವಾರಕ್ಕೆ ಒಂದು 20 ನಿಮಿಷ 30 ನಿಮಿಷ ಯಾವಾಗಲೂ ಒಂದು ಸತಿ ನಾನು ನೋಡ್ತೀನಿ ಇದ್ರೂ ಸಾಕು. ದಿನ ಏನು ನೋಡೋ ನೆಸೆಸಿಟಿ ಇಲ್ಲ. ದಿನ ನೀವೆಲ್ಲಿ ಬ್ಯುಸಿ ಇರಬೇಕು, ನಿಮ್ಮ ಕೆಲಸದಲ್ಲಿ ಬಿಸ್ನೆಸ್ಸಲ್ಲಿ ಬ್ಯುಸಿ ಇರಬೇಕು. ಇದು ಪಾರ್ಟ್ ಟೈಮಲ್ಲಿ ಅಮೌಂಟು ಬರೋದು ನಿಮಗೆ.
ಒಂದು ವಿಚಾರ, ನೀವು ಬಹಳ ಬುದ್ಧಿವಂತರಿದ್ದೀರಿ ಅಂತ ಗೊತ್ತಾಯ್ತು ನನಗೆ. ಯಾಕಂದರೆ ಅದೇನು ಇಂಟರ್ನೆಟ್ ಬಗ್ಗೆ ಕೇಳಬೇಕು, ಹೊಸ ಹೊಸದನ್ನು ಕೇಳಬೇಕು, ಅದನ್ನು ರೋಹನ್ ಹತ್ರನೇ ಕೇಳ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರೋ ವಿಚಾರ, DrBharathChandra ಅವರಿಗೆ ವಯಸ್ಸಾಗಿದೆ, ನನಗೆ ಇಂಟರ್ನೆಟ್ನಲ್ಲಿ ಅಷ್ಟೊಂದು ದೊಡ್ಡ ಮಟ್ಟಿನ ಪ್ರಾವೀಣ್ಯತೆ ಇಲ್ಲ.
ಓಕೆ ಓಕೆ.
ರೋಹನ್ ಅವ್ರು ಹೇಳ್ಕೊಟ್ಟಿದ್ದನ್ನು ನೋಡ್ತೀನಿ. ನಾವು ನಮ್ಮ ಷೇರು ಮಾರುಕಟ್ಟೆ ಕಾರ್ಯಾಗಾರಗಳನ್ನು ಪ್ರಾರಂಭ ಮಾಡಿ 24 ವರ್ಷ ಆಯಿತು. ಮತ್ತು moneycontrol.com ಅನ್ನುವಂಥ ವೆಬ್ಸೈಟನ್ನು ಪ್ರತಿದಿನ ಅಂದಾಜು 30 ನಿಮಿಷ ನೋಡ್ತಾ ಇದ್ದೇನೆ. ನನ್ನ ಪ್ರಕಾರ ಚತುರ್ಮುಖ ಬ್ರಹ್ಮನೇ ಆ ವೆಬ್ಸೈಟನ್ನು ಸೃಷ್ಟಿ ಮಾಡಿರಬೇಕು. ಯಾಕಂದರೆ ಇಷ್ಟು ವರ್ಷದಿಂದ ಓದ್ತಾ ಇದ್ರು, ನಾನು ಓದದೇ ಇರೋ ವಿಚಾರ ಇನ್ನೂ 85% ಹಾಗೆ ಬಾಕಿ ಇದೆ.
ಓಹ್, ಅಷ್ಟೊಂದು ಇನ್ಫಾರ್ಮೇಷನ್.
ಅಷ್ಟೊಂದು ನಾಲೆಜ್ ಇದೆ ಒಂದೇ ಒಂದು ವೆಬ್ಸೈಟಲ್ಲಿ. ಮತ್ತು ಬೇರೆ ವೆಬ್ಸೈಟ್ಗಳು ವಿಚಾರ ಬೇರೆಯೇ, ರೋಹನ್ ಅವರು ಅದನ್ನು ನೋಡ್ತಿರ್ತಾರೆ. ನಮ್ಮಲ್ಲಿ ರಿಸರ್ಚ್ ಮಾಡೋದು ರೋಹನ್ನು, ಅದನ್ನು ಎಲ್ಲರಿಗೂ ತಿಳಿಯಪಡಿಸೋದು ನಾನು. ಅದರಿಂದಾಗಿ ವೆಬ್ಸೈಟ್ಗಳನ್ನು ಹೋದರೆ ಯಂಗ್ಸ್ಟರ್ಸು ಚೆನ್ನಾಗಿ ಅರ್ಥ ಮಾಡ್ಕೋತಾರೆ ಅನ್ನುವಂಥದ್ದು ನನ್ನ ಅಭಿಮತ.
Wonderful sir.